ತಂದೆಯ ಕಷ್ಟಗಳನ್ನೆಲ್ಲ ನೆನೆದು ಕಣ್ಣೀರಿಟ್ಟಿದ್ದಾರೆ ಚಿಲ್ಲರ್ ಮಂಜು ಅವರು. ಸೊ ಏನಾಯಿತು, ಏನಿದು ಸುದ್ದಿ? ಬನ್ನಿ ವೀಕ್ಷಕರೇ, ಈ ಒಂದು ಸನ್ನಿವೇಶವನ್ನ ನೋಡಿದ ತಕ್ಷಣ ಎಲ್ಲರೂ ಕೂಡ ಕಣ್ಣೀರನ್ನ ಇಟ್ಟಿದ್ದಾರೆ. ಇದು ಮನಮಿಡಿಯುವ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಒಬ್ಬೊಬ್ಬ ಕಲಾವಿದನ ಹಿಂದೆ ಒಂದೊಂದು ಹೇಳಿಕೊಳ್ಳಲಾಗದಂತಹ ನೋವು ಇದ್ದೇ ಇರುತ್ತೆ. ದೊಡ್ಡ ಮಟ್ಟಕ್ಕೆ ಉನ್ನತ ಸ್ಥಾನಕ್ಕೆ ಬೆಳಿಬೇಕು ಅಂದ್ರೆ ಅದರ ಹಿಂದೆ ಸಾಕಷ್ಟು ಶ್ರಮ ಪಡಬೇಕಾಗುತ್ತದೆ. ಅದರಲ್ಲೂ ಈಗಿನ ಕಾಲದ ಜನರಿಗೆ ನಗಿಸಬೇಕು ಅಂದ್ರೆ ಹರಸಾಹಸವೇ ಪಡಬೇಕು. ಹೌದು, ತಮ್ಮ ಕಾಮಿಡಿ ಅಲ್ಲದೆ ಸಖತ್ ಪಂಚ್ ಮೂಲಕ ವೀಕ್ಷಕರ ಹೊಟ್ಟೆ ಉಣ್ಣುವ ಉಣ್ಣಾಗುವಷ್ಟು ನಗು ತರಿಸುವ ಕಲಾವಿದರು ತೆರೆ ಹಿಂದೆ ಎಷ್ಟೆಲ್ಲ ಕಷ್ಟ ನೋವುಗಳನ್ನು ಅನುಭವಿಸ್ತಾರೆ ಅಂತ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಇದಕ್ಕೆ ಸಾಕ್ಷಿ ಎಂಬಂತೆ ಚಿಲ್ಲರ್ ಮಂಜು ಅವರ ಮನ ವಿಡಿಯೋ ಮನಮಿಡಿಯುವಂತಹ ಒಂದು ವಿಡಿಯೋ ಕತೆ ಆಗಿದೆ ಇದು. ಮಜಾ ಭಾರತ ಗಿಚ್ಚಿ ಗಿಲಿಗಿಲಿ ಶೋ ಮೂಲಕ ಅತಿ ಹೆಚ್ಚಾಗಿ ಖ್ಯಾತಿ ಪಡೆದಿರೋ ಜೊತೆಗೆ ತಮ್ಮ ಅದ್ಭುತ ಹಾಸ್ಯದ ಮೂಲಕ ವೀಕ್ಷಕರಿಗೆ ಮನರಂಜನೆಯ ರಸದೌತಣ ಉಣಬಡಿಸುತ್ತಿದ್ದ ಚಿಲ್ಲರ್ ಮಂಜು ವೇದಿಕೆ ಮೇಲೆ ಕಣ್ಣೀರು ಹಾಕಿದ್ದಾರೆ. ವೇದಿಕೆ ಮೇಲೆ ನಿಂತುಕೊಂಡು ತಮ್ಮ ಅನುಭವದ ಬಗ್ಗೆ ಚಿಲ್ಲರ್ ಮಂಜು ಹಂಚಿಕೊಡ್ತಿದ್ರು. ಇದೇ ವೇಳೆ ವೇದಿಕೆ ಮೇಲೆ ಚಿಲ್ಲರ್ ಮಂಜು ಕುಟುಂಬಸ್ಥರು ಬಂದಿದ್ದಾರೆ. ಅದರಲ್ಲೂ ಚಿಲ್ಲರ್ ಮಂಜು ತಮ್ಮ ಪೋಷಕರನ್ನ ನೋಡಿ ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ. ತಮ್ಮ ಕುಟುಂಬದ ಬಗ್ಗೆ ಮಾತನಾಡೋದು ಶುರು ಮಾಡಿದ ಚಿಲ್ಲರ್ ಮಂಜು, ಮೊದಲ ಬಾರಿಗೆ ನಮ್ಮ ಫ್ಯಾಮಿಲಿ ವೇದಿಕೆ ಮೇಲೆ ಬಂದಿದ್ದು, ನಮ್ಮ ಅಪ್ಪ ಇಷ್ಟ ಆಗಿರೋ ತರ ಯಾರು ನನಗೆ ಇಷ್ಟ ಆಗಿಲ್ಲ. ನಮ್ಮ ಅಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಪ್ರಾಣ. ಒಂದು ಹೊತ್ತು ಊಟಕ್ಕೂ ನಾವೆಲ್ಲ ಕಷ್ಟಪಡ್ತಿದ್ವಿ. ಈಗ ಚೆನ್ನಾಗಿ ಊಟ ಮಾಡುವ ಹೊತ್ತಲ್ಲೇ ಯಾಕೆ ಈ ಅಪ್ಪ ಹೀಗೆ ಮಾಡ್ತಾನೆ, ನೆಮ್ಮದಿಯಾಗಿ ಒಂದು ಹೊತ್ತು ಊಟ ಮಾಡೋದಿಲ್ವಲ್ಲ ಅಂತ ಕಣ್ಣೀರು ಬರುತ್ತೆ ಎಂದಿದ್ದಾರೆ. ಈಗ ವೇದಿಕೆ ಅಕ್ಕಪಕ್ಕ ಕುಳಿತ ಸಹ ಕಲಾವಿದರು, ಜಡ್ಜಸ್ಗಳು ಕೂಡ ಕಣ್ಣೀರು ಹಾಕಿದ್ದಾರೆ. ಈ ವಿಡಿಯೋ ನೋಡಿದ ವೀಕ್ಷಕರು ಭಾವುಕರಾಗಿ ಕಮೆಂಟ್ಸ್ ಹಾಕಿದ್ದಾರೆ ವೀಕ್ಷಕರ. ಹೌದು, ಚಿಲ್ಲರ್ ಮಾತು ಚಿಲ್ಲರ ಚಿಲ್ಲರ ಬದುಕು ಎಲ್ಲ ಒಂದೇ ಆಗಿದೆ. Chillar is the brand, it is the best ಅಂತ ಕಮೆಂಟ್ ಹಾಕಿದ್ದಾರೆ ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರ, ಎಷ್ಟೇ ಸಾಹಸ ಪಟ್ಟರು ಅವರ ಕುಟುಂಬದವರ ಒಂದು ಕಣ್ಣೀರು ನೋಡಿದ್ರೆ ನಿಜಕ್ಕೂ ಅವರ ಪ- ಪಸ್- ಪರಿಸ್ಥಿತಿ ಎಂಥವ್ರಿಗೂ ಕಣ್ಣೀರು ತರಿಸುತ್ತೆ. ಚಿಲ್ಲರ್ ಮಂಜು ಅವರ ನಟನೆ ಕೂಡ ಇಷ್ಟಪಡ್ತೀರಾ, ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾವು ಕೂಡ ಆಶಿಸುತ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ವೀಕ್ಷಕರೇ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.